ಸಿಟ್ಟಿದ್ದಾಗ ಮಾತ್ರ ವಿದ್ಯೆ ಬರೋದು, ಹೌದಾ? ಈ ಒಂದು ನಿಟ್ಟಿನಲ್ಲಿ ನನಗೆ ಸೈಯದ್ ಕಮರುದ್ದೀನ್ ಅವರು ನನಗೆ ಕರೆಸ್ಕೊಂಡ್ರು, ಬನ್ನಿ ಸ್ವಲ್ಪ ಇನ್ನೊಂದು ಮಾತಾಡಿ ಅಂತ ಹೇಳಿ. ತುಂಬಾ ನನಗೆ ಒಂದು ಅವಕಾಶ ಇದೆ, ಈ ಮಕ್ಕಳೊಟ್ಟಿಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅವರಿಗೊಂದು ಸುತ್ತ ಈ ಒಂದು ನನಗೆ ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಇದೆ ಅಂತ ಈ ಭಾರತ ಸೇವಾದಳಕ್ಕೆ, ಈ ಶಾಲೆಯ ಮುಖ್ಯ ಗುರುಗಳಿಗೆ, ಸಹ ಶಿಕ್ಷಕರಿಗೆ, ನಿಮ್ಗೆಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಿಸಿಪ್ಲಿನ್ ಬಗ್ಗೆ, ಮೊಬೈಲ್ ಬಗ್ಗೆ ಮತ್ತು ಯಾವ ರೀತಿಯಾಗಿ ನಾವು ಓದಬೇಕು ಅದರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿರುವ ಶ್ರೀ ರಂಗನಾಥ್ ಪೆಲ್ಲ ವಿಭಾಗೀಯ ಸಂಯೋಜಕ.
ಈ ರಾಷ್ಟ್ರಧ್ವಜ ಅನ್ನಕ್ಕೆ ಕನಿಷ್ಠ ಒಂದು 5 ಲಕ್ಷಣಗಳು, ಮುಖ್ಯವಾದ 5 ಲಕ್ಷಣಗಳನ್ನು ನಾವು ನೋಡ್ಬೇಕು. ಆ ರಾಷ್ಟ್ರಧ್ವಜ ಅಧಿಕೃತವಾದ ರಾಷ್ಟ್ರಧ್ವಜ, ಸರ್ಟಿಫೈಡ್ ಫ್ಲಾಗ್ ಆಗಿರ್ತದೆ ಅನ್ನೋದನ್ನು ನೋಡೋಣ. ಒಂದನೇದು ಏನಪ್ಪಾ ಅಂದ್ರೆ, ಒಂದನೇ ಲಕ್ಷಣ ಬಟ್ಟೆ. ಇಲ್ಲಾಂದ್ರೆ ರೇಷ್ಮೆ ಬಟ್ಟೆದಾಗಿರ್ಬೇಕು, ಇಲ್ಲಾಂದ್ರೆ ಖಾದಿ ಬಟ್ಟೆದಾಗಿರ್ಬೇಕು. ಎರಡರಲ್ಲಿ ಒಂದಿರ್ಬೇಕು, ರೇಷ್ಮೆ ಅಥವಾ ಖಾದಿ ಬಟ್ಟೆ. ಈಗಿರ್ತಕ್ಕಂಥ ರಾಷ್ಟ್ರಧ್ವಜ ಖಾದಿ ಬಟ್ಟೆದಾಗಿದೆ. ಎಲ್ಲಿದೆ? ಖಾದಿ ಬಟ್ಟೆ, ಕಾಟನ್ ಬಟ್ಟೆದಾಗಿದೆ. ಎರಡನೇ ಲಕ್ಷಣ, ಇದರ 4 ಬಣ್ಣಗಳು ಸಮಾನವಾಗಿರಬೇಕು. ಎಷ್ಟು ಬಣ್ಣಗಳು? 4 ಬಣ್ಣಗಳು ಸಮಾನವಾಗಿರಬೇಕು, ಯಾವುದು ಜಾಸ್ತಿ ಕಡಿಮೆ ಆಗಿರಬಾರ್ದು. ಸರಿನಾ? ಈ ಕಡೆ ನೋಡಿದ್ರು ಹಾಗೇನೆ ಇರ್ಬೇಕು. ನೀವು ಈ ಕಡೆ ಸ್ವಲ್ಪ ತಿರುಗಿರಿ, ಈಗ ಈ ಕಡೆ ಸ್ವಲ್ಪ ಎತ್ತರಕ್ಕೆ ಇಟ್ಕೋಬೇಕು. ಎಸ್, ನೋಡಿ ಆಗ್ಬೋದಲ್ಲ? ಈ ಕಡೆ ಮತ್ತು ಆ ಕಡೆ ಎರಡೂ ಕಡೆ ಸೇಮ್ ಇದೆಯಲ್ಲ? ಎಸ್, ಇದು ಎರಡನೇ ಲಕ್ಷಣ. ಮೂರನೇ ಲಕ್ಷಣ ಏನಪ್ಪಾ ಅಂದ್ರೆ 2:3 ಬೇಕು. ಒಂದು ರೇಷಿಯೋ ಹೇಳ್ತಾರೆ. ಧ್ವಜ ತಯಾರಾಗಬೇಕಾದ್ರೆ 2:3 ಉದ್ದ 2 ಫೀಟ್ ಇದ್ರೆ ಅಗಲ, ಉದ್ದ 2 ಫೀಟ್ ಇದ್ರೆ ಅಗಲ 3 ಫೀಟ್ ಇರಬೇಕು ಅಂತ ಹೇಳ್ತಾರೆ. 2:3 ರಚನೆ ಆಗಬೇಕು. ನಾಲ್ಕನೇ ಲಕ್ಷಣ ಏನ್ ಹೇಳ್ತದೆ? ಕೇಸರಿಗೆ 4 ಮೂಲೆಗಳಲ್ಲಿ ತ್ರಿಕೋನಾಕಾರವಾಗಿ ಒಲಿದಿರಬೇಕು. ಹಸಿರಿಗೂ ಕೂಡ ತ್ರಿಕೋನಾಕಾರವಾಗಿ ಒಲಿದಿರಬೇಕು. ಅಲ್ಲಿ ಕಾಣಿಸ್ತಾ ಇದೆ 4 ಮೂಲೆಗೆ? ಅದು ಏನಪ್ಪಾ ಅಂದ್ರೆ ಭದ್ರತೆಯಿಂದ, ಎಷ್ಟೇ ಗಾಳಿ ಧೂಳಿ ಎಷ್ಟೇ ಬಂದರೂ ಕೂಡ ಧ್ವಜ ಹರಿಬಾರದು, ಭದ್ರತೆಯಾಗಿರ್ಬೇಕು ಅಂತ ಹೇಳ್ತದೆ ನಾಲ್ಕನೇ. ಐದನೇದು ಏನ್ ಹೇಳ್ತದೆ? ಈ ರಾಷ್ಟ್ರಧ್ವಜವನ್ನು ISI mark ಹೊಂದಿರಬೇಕು. ಆಮೇಲೆ ಯಾವ ಸಂಸ್ಥೆ ತಯಾರು ಮಾಡಿದೆ, ಇದರ ಬೆಲೆ ಎಷ್ಟು ಅನ್ನೋದನ್ನು ಕೂಡ ಇದ್ರ ಮೇಲೆ ಪ್ರಿಂಟೆಡ್ ಆಗಿರ್ಬೇಕು. ಈ ಪ್ರಿಂಟೆಡ್ ಇರ್ತದೆ. ಇಲ್ಲಿ ನೋಡಿ, ನೋಡಿ, ಇಲ್ಲೇನಪ್ಪಾ ಅಂದ್ರೆ ISI mark ಇರ್ತದೆ, ಎಲ್ಲಿ ಸಂಸ್ಥೆಯಿಂದ ಪ್ರಾರಂಭ ಇದು ತಯಾರು ಮಾಡಿದ್ದಾರೆ, ಆಮೇಲೆ ಸಂಸ್ಥೆಯಿಂದ ಸರ್ಟಿಫೈಡ್ ಆಗಿದೆ ಇಲ್ಲ ಅಂತ ಹೇಳಿ ಇದರಲ್ಲಿ ಸೀಲ್ ಇರ್ತದೆ, ಇದರಲ್ಲಿ ಸೀಲ್ ಇರ್ತದೆ. ಇದರ ಬೆಲೆ ಎಷ್ಟಪ್ಪಾ ಅಂದ್ರೆ 2064 ರೂಪಾಯಿ. ಇದು ಅಧಿಕೃತವಾದ ರಾಷ್ಟ್ರಧ್ವಜ ಅಂತ ಹೇಳ್ತೀವಿ ನಾವು, ಸರಿನಾ? ಈ ಒಂದು 5 ಲಕ್ಷಣಗಳು ನೋಡ್ಬೇಕು, ಸರಿನಾ? ಈಗ ಅದು ಮಡಚಿ ಸಾಕು. ಹಬ್ಬ, ರಾಷ್ಟ್ರೀಯ ಹಬ್ಬಗಳು, ಎರಡು ಹಬ್ಬಗಳು ನಾವೇನ್ ಮಾಡ್ತೀವಿ ರಾಜ್ಯದಲ್ಲಿ ಆಚರಣೆ ಮಾಡ್ತೀವಿ. ಒಂದನೇದು 15th August all over India, ಎಲ್ಲ ಇಂಡಿಯಾದ ಮೂಲೆ ಮೂಲೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ರಾಷ್ಟ್ರಧ್ವಜ ಹಾರಾಡ್ತದೆ. ಎರಡನೇದು 26ನೇ ಜನವರಿಗೆ ಏನಪ್ಪಾ ಅಂದ್ರೆ ಮೂಲೆ ಮೂಲೆಗಳಲ್ಲಿ ಅದು ರಾಷ್ಟ್ರೀಯ ಹಬ್ಬ, ಅದು ಕೂಡ ಹಾರಾಡ್ತದೆ. ಈಗ ಎಕ್ಸ್ಟ್ರಾ ಇನ್ನೊಂದೇನಪ್ಪಾ ಅಂದ್ರೆ ರಾಜ್ಯದಲ್ಲಿ ನವೆಂಬರ್ 1 ಮಾಡ್ತಾರೆ. ನವೆಂಬರ್ 1 ಏನಪ್ಪಾ ಅಂದ್ರೆ ಕರ್ನಾಟಕದ ರಾಜ್ಯದ ಹಲವಾರು ಜಿಲ್ಲೆ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತ, ಎಲ್ಲಾ ತಾಲೂಕುಗಳಲ್ಲಿ ಎಲ್ಲಾ ಊರುಗಳಲ್ಲಿ ರಾಷ್ಟ್ರಧ್ವಜ ಹಾರಾಡ್ತದೆ. ಮತ್ತ ಇನ್ನೂ ಒಂದು ಮಾಡ್ತೀವಿ ನಾವು 17ನೇ ಸೆಪ್ಟೆಂಬರ್, ಹೌದಲ್ವಾ? 17ನೇ ಸೆಪ್ಟೆಂಬರ್ ಮಾಡ್ತೀವಿ. ಅದೇನ್ ಮಾಡ್ತೀವಿ? ಕಲ್ಯಾಣ ಕರ್ನಾಟಕ ಉತ್ಸವ ಅಂತ ಮಾಡ್ತೀವಿ. ಅದರಿಂದ ಹಿಂದಿನ ಹೆಸರೇನು? ಹೈದರಾಬಾದ್ ಕರ್ನಾಟಕ. ಅಂದ್ರೆ ಅದನ್ನು ಯಾಕೆ ನಾವು ಉಚ್ಚಾರಣೆ ಮಾಡ್ತೀವಿ ಅಂದ್ರೆ 1947ರಲ್ಲಿ ಇಡೀ ಭಾರತ ದೇಶ ಸ್ವಾತಂತ್ರ್ಯ ಆಯ್ತು. ಆದರೆ 7 ಜಿಲ್ಲೆಗಳು, ಈಗಿರ್ತಕ್ಕಂಥ 7 ಜಿಲ್ಲೆಗಳು ಸ್ವಾತಂತ್ರ್ಯ ಆಗಿರ್ಲಿಲ್ಲ, ಹೈದರಾಬಾದ್ನ ನಿಜಾಮನಿಗೆ ಒಳಪಟ್ಟಿದ್ದವು ಅಥವಾ ಒಕ್ಕೂಟಕ್ಕೆ ಬರಲಿಲ್ಲ. ಅವಾಗ ಏನಪ್ಪಾ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪೊಲೀಸ್ ಆಕ್ಷನ್ ಮಾಡಿ ಯುದ್ಧವನ್ನು ಮಾಡಿ ಅದನ್ನು ಗೆದ್ದರು. ಗೆದ್ದು ನಮ್ಮ ಇಡೀ ಭಾರತ ದೇಶದ ಒಕ್ಕೂಟಕ್ಕೆ ಸೇರಿಸಿದರು 17ನೇ ಸೆಪ್ಟೆಂಬರ್, ಹೌದಲ್ವಾ? 1948. ಅಂದ್ರೆ ಒಂದು ವರ್ಷ ಒಂದು ತಿಂಗಳ ನಂತರ ನಮಗೆ ಸ್ವಾತಂತ್ರ್ಯವನ್ನು ದೊರೆಯಿತು. ಈಗಿರ್ತಕ್ಕಂಥ 7 ಜಿಲ್ಲೆಗಳು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಸರಿನಾ? ಈ 7 ಜಿಲ್ಲೆಗಳು. ಈಗ ಇಡೀ ಭಾರತ ದೇಶದಲ್ಲಿ 371J ಅಂತ ಮಾಡಿದ್ದಾರೆ ಈ 7 ಜಿಲ್ಲೆಗಳಿಗೆ. ನೀವು ಇನ್ನೊಂದು ತಿಳ್ಕೋಬೇಕು, ನೀವು ಚೆನ್ನಾಗಿ ಓದಿರಿ ಬರ್ದಿರಿ ಅಂದ್ರೆ ಈ 7 ಜಿಲ್ಲೆಗಳಲ್ಲಿ 100 ಹುದ್ದೆಗಳನ್ನು, 20 ಹುದ್ದೆಗಳು ನಿಮಗೆ ಸಿಗ್ತವೆ, 20 ಹುದ್ದೆಗಳು ಬೇರೆ ಜಿಲ್ಲೆದವರಿಗೆ ಸಿಗ್ತವೆ. ನಮಗೆ ಈ ಸಲ ಬಹಳ ಆಪರ್ಚುನಿಟಿ ಇದೆ. ನಮ್ಮವರು ನಾವು ನಿಮ್ಮವರು ಇಲ್ಲಿ ಅಪಾಯಿಂಟ್ಮೆಂಟ್ ಆಗ್ಲಿಕ್ಕೆ, ನಾವೆಲ್ಲರೂ ಅಪಾಯಿಂಟ್ಮೆಂಟ್ ಆಗ್ಬೇಕಾದ್ರೆ ಇಡೀ ರಾಜ್ಯದಂತೆ ನಾವು ಕಾಂಪಿಟೇಷನ್ ಮಾಡ್ತಿದೀವಿ. ಈಗಿಲ್ಲ, ನೀವು ಬರೀ 7 ಜಿಲ್ಲೆದಲ್ಲಿ ಮಾತ್ರ ಕಾಂಪಿಟೇಷನ್ ಮಾಡ್ಬೇಕು. ನಿಮಗೆ 100ಕ್ಕೆ 100 ಜಾಬ್ ಸಿಗ್ತದೆ ಖಂಡಿತವಾಗಿ ನೀವು ಚೆನ್ನಾಗಿ ಓದಿ ಬರ್ದಿರ. ಇದು ನಾವು ಅರ್ಥ ಮಾಡ್ತೀವಿ, ಸರಿನಾ? ನಾವು ಇಯರ್ ಇಂದ ಸ್ಟಾರ್ಟ್ ಮಾಡಿದಾಗ, ಶಾಲೆ ಚಾಲು ಆದಾಗ ಫಸ್ಟ್ ಧ್ವಜವಂದನೆ ಮಾಡೋದು 15ನೇ ಆಗಸ್ಟ್, ಎರಡನೇ ಧ್ವಜ ವಂದನೆ ಮಾಡೋದು 17 ಸೆಪ್ಟೆಂಬರ್, ಮೂರನೇ ಧ್ವಜ ವಂದನೆ ಮಾಡೋದು ನವೆಂಬರ್ 1, ನಾಲ್ಕನೇ ಧ್ವಜ ಮಾಡೋದು 26 ಜನವರಿ 4 ಹಬ್ಬಗಳನ್ನು ಆಚರಣೆ ಮಾಡ್ತೀವಿ, ಸರಿನಾ? ಈ ರಾಷ್ಟ್ರೀಯ ಹಬ್ಬಗಳಲ್ಲಿ ಏನಂದ್ರೆ ರಾಷ್ಟ್ರ ಕಂಬಕ್ಕೆ ಏನಪ್ಪಾ ಅಂದ್ರೆ ನಾವು ಧ್ವಜವಂದನೆ ಮಾಡ್ತೀವಿ. ಕಂಬ ಎಷ್ಟಿರ್ಬೇಕ್ರಿ ಅಂತಂದ್ರೆ 15 ಫೀಟ್ 20 ಫೀಟ್ ಇರ್ಬೇಕು, ಲಾಸ್ಟ್ 25 ಫೀಟ್ ಇರ್ಬೇಕು. ದೊಡ್ಡ ದೊಡ್ಡ ಕಂಬ ಹಾಕಂಗಿಲ್ಲ. ಅದರ ಅಳತೆ ಎಷ್ಟಿರ್ಬೇಕ್ರಿ? ಕನಿಷ್ಠ ಅಂದ್ರೆ 1.5 ಇಂಚು ಅಥವಾ 2 ಇಂಚ್ ಇರ್ಬೇಕು. 3 ಇಂಚ್ ಇದ್ರೆ ಮ್ಯಾಗ ಏರಕ್ಕಾಗಲ್ಲ, ದಪ್ಪ ಆಗ್ತದೆ. ಹುಡುಗರಿಗೆ ಏನಪ್ಪಾ ಅಂದ್ರೆ ಹಗ್ಗ ಹಾಕ್ಲಕ್ ಹೋಗಿ ಏನಾದ್ರೆ ಸಮಸ್ಯೆ ಆಗ್ತದೆ. ನಾವು ಒಂದಿನ ಬಿಫೋರ್ ಏನಪ್ಪಾ ಅಂದ್ರೆ ಹಗ್ಗ ಹಾಕೊಳ್ಳೋದು. ಆ ಕಂಬಕ್ಕೂ ಕೂಡ ವೈಟ್ ಬಣ್ಣ ಹಚ್ಬೇಕು, ಕಟ್ಟೆಗೆ ಕೂಡ ವೈಟ್ ಬಣ್ಣನೇ ಹಚ್ಬೇಕು. ಅಂದ್ರೆ ಕೋಡ್ ಏನಿರ್ತದೆ, ರಿಮೂವಬಲ್. ಕಂಬ ರಿಮೂವ್ ಆಗ್ಬೇಕು, ತೆಗಿಯಕ್ ಬಂದ್ರೆ ತೆಗಿಬೇಕು, ಮತ್ತೆ ಹಾಕಕ್ ಬರ್ಬೇಕು. ನಾವೇನ್ ಮಾಡ್ತೀವಿ, ಫಿಕ್ಸ್ ಮಾಡ್ತೀವಿ. ಫಿಕ್ಸ್ ಮಾಡಿದಾಗ ಏನಾಗ್ತದೆ, ಅದು ಕಟ್ಟೆ ಮೇಲೆ ಜಂಕ್ ತಿಂತದೆ. ಜಂಕ್ ತಿಂದು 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 ಏನಂದ್ರೆ ಕೊಳಿತಾ ಇರ್ತದೆ. ಯಾರನ್ನ ಹುಡುಗರಿಗೆ ಏರ್ಸ್ತು ಅಂದ್ರೆ ಮ್ಯಾಗ ಕಟ್ ಅಂತ ಬಿದ್ದ್ಬಿಟ್ರೆ ಬಹಳಷ್ಟು ಘಟನೆಗಳು ಕೂಡ ಆಗಿದೆ. ಮ್ಯಾಲಿಂದ ಬಿದ್ದು ಸತ್ತೋಗಿದ್ದಾರೆ. ಕಂಬಗಳಿಗೆ ಕರೆಂಟಿನ ವೈರ್ ಇಟ್ಕೊಂಡು ಬಡಿಗಿಂದ ಹಾಕ್ಲಕ್ ಹೋಗಿ ಸತ್ತೋಗಿದ್ದಾರೆ. ಕಂಬ ಏನಪ್ಪಾ ಅಂದ್ರೆ ಎಲ್ಲಿ ಬಂತಲ್ಲಿ ಹಿಂಗ್ ನಡಕಕ್ ಹೋಗಿ ಕರೆಂಟಿನ ವೈರ್ ಇರ್ತವೆ, ಅಲ್ಲಿ ಕೂಡ ಹಾಕಿ ಸತ್ತೋಗಿದ್ದಾರೆ. ನಾವೇನ್ ಮಾಡ್ತೀವಿ, ಒಂದ್ 4 ಹುಡುಗರು ಹೋಗಿ ಸ್ವಲ್ಪ ಕಂಬ ಹಾಕ್ಬಾರ ಅಂತ ಹೇಳಿರ್ತೀವಿ. ನೀವೇನ್ ಮಾಡ್ತೀರಿ, 4 + 8 10 ಮಂದಿ ಹೋಗಿರ್ತೀರಿ. ನಾನು ನೀನು ನಾನು ನೀನು ಏನ್ ಮ್ಯಾಲ ನೋಡಲ್ಲ ಕೆಳಗೆ ನೋಡಲ್ಲ, ಹೊಯ್ ಹೊಯ್ ಅಂತ ಹೋದಿರ್ತೀವಿ. ನಾವಿಲ್ಲಿ ಹೇಳ್ತಾ ಇದೀವಿ, ನಮ್ ಕಡೆ ಗಮನ ಇಲ್ಲ, ಅವ್ರೇನೋ ಮಾತಾಡ್ತಾ ಇದ್ರೆ ಅಲ್ಲಿ ಗಮನ ಹೋಗ್ತದೆ ನಿಮ್ಗೆ. ಯಾಕೆ ಹೋಗ್ತದೆ ಅಂದ್ರೆ ಇದು ಪ್ರಕೃತಿ ನಿಯಮ. ಒಳ್ಳೇದ್ ಏನ್ ಕೇಳ್ಬೇಕು ಅದು ಕೇಳೋದಿಲ್ಲ, ಬೇಡ ಹೋಗ್ತದೆ. ನಾವು ಕೂಡ ನಿಮಗೆ ಮಾಡಿವಿಲ್ಲ ಅಂತಿಲ್ಲ, ಆದ್ರೆ ನಾವು ನಿಮಗೆ ಇವತ್ತಿನ ದಿನ ಮೋಟಿವೇಶನ್ ಮಾಡಕ್ ಬಂದಿವಿ. ಯಾಕೆ ಮಾಡಕ್ ಬಂದಿವಿ? ಒಳ್ಳೆದನ್ನು ಕಲೀರಿ, ಒಳ್ಳೆದನ್ನು ನೋಡಿ, ನಮ್ಗೆ ಆಗ್ಲಾರ್ದ ಗಮನ ಕೊಡಬಾರ್ದು. ಅವ್ರದವ್ರು ಮಾತಾಡ್ತಾರೆ, ಯಾಕೆ ಮಾತಾಡ್ತಾರೆ? ಅಲ್ಲಿ ಕೆಲಸ ನಡಿಬೇಕಲ್ಲ, ಬೇಕಲ್ಲ, ಹೌದಲ್ವಾ? ಎಸ್. ಈ ರೀತಿಯಾಗಿ ಅದಕ್ಕೇನಪ್ಪಾ ಅಂದ್ರೆ ವೈಟ್ ಬಣ್ಣನೇ ಹಚ್ಬೇಕು, ಇದು ಕೂಡ ವೈಟ್ ಬಣ್ಣನೇ ಹಚ್ಬೇಕು. ಆಮೇಲೆ ಈಗ ಶೋಕಾಚರಣೆ ಮಾಡಿ ಅಂತ ಬರ್ತದೆ. ಉದಾಹರಣೆ ಏನಪ್ಪಾ ಅಂದ್ರೆ ಈಗ ಮುಂದೆ ಬರ್ತಕ್ಕಂಥ 26ನೇ ಜನವರಿ, 26ನೇ ಜನವರಿಗೆಲ್ಲ ರೆಡಿ ಮಾಡ್ಕೊಂಡಿರ್ತೀರಿ. ಬೆಳಿಗ್ಗೆ ಧ್ವಜವಂದನೆ ಹಾರಿಸ್ಬೇಕು ನಾವು. 25ನೇ ತಾರೀಕು ನ್ಯೂಸ್ ನಲ್ಲಿ ರಾತ್ರಿ 7 ಗಂಟೆಗೋ 8 ಗಂಟೆಗೋ ಒಂದು ಮೆಸೇಜ್ ಬಂದ್ಬಿಡ್ತದೆ. ಮಹಾನ್ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು, ಮತ್ತೆ ಇಂಥವ್ರದಂತ ಹೇಳಂಗಿಲ್ಲ, ಯಾವ್ದೋ ಒಂದು ಪದವಿ ಅಂತವ್ರು ತೀರ್ಕೊಂಡ್ಬಿಡ್ತಾರೆ. ಅವರಿಗೋಸ್ಕರ ನಾಳೆಯಿಂದ 3 ದಿನಗಳವರೆಗೆ ಶೋಕಾಚರಣೆಯನ್ನು ಆಚರಣೆ ಮಾಡಿ ಅಂತ ಆರ್ಡರ್ ಬಂದ್ಬಿಡ್ತಾರೆ. ಆರ್ಡರ್ ಬಂದ್ಗಳೇ ನಾವಿಲ್ಲಿ ಶಿಕ್ಷಕರೆಲ್ಲರೂ ಒದ್ದಾಡ್ತಿರ್ತೀವಿ, ಸರ್ ಪೂರ ಧ್ವಜ ಹಾರಿಸ್ಬೇಕಾ ಅರ್ಧ ಧ್ವಜ ಹಾರಿಸ್ಬೇಕಾ, ಪೂರ ಹಾರಿಸ್ಬೇಕಾ ಅರ್ಧ ಹಾರಿಸ್ಬೇಕಾ, ಡೌಟ್ಸ್. ಸರ್ಕಾರ ಯಾಕೆ ಆರ್ಡರ್ ಮಾಡಿರ್ತೀವಿ, ಹೆಂಗ್ರಿ ಹಿಂಗ್ರಿ? ಫ್ಲಾಗ್ ಕೋಡ್ ಏನ್ ಹೇಳ್ತದೆ, ರಾಷ್ಟ್ರ ಧ್ವಜದಕ್ಕಿಂತ ಯಾವುದೇ ವ್ಯಕ್ತಿ ದೊಡ್ಡವನಲ್ಲ, ರಾಷ್ಟ್ರ ಧ್ವಜಕ್ಕಿಂತ ಯಾವುದೇ ವ್ಯಕ್ತಿ ದೊಡ್ಡವನಲ್ಲ. ಆದ್ರೆ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಮೊದಲವರು ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಇನ್ನೊಬ್ಬರ ಅವರು ಕೂಡ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಫ್ಲಾಗ್ ಕೋಡಿನ ಬಾಜು 3 ಫೀಟ್ ಅಡಿ ಬಾಜು ಏನಪ್ಪಾ ಅಂದ್ರೆ ಅವರ ಭಾವಚಿತ್ರಗಳನ್ನಿಟ್ಟು ಪೂಜೆ ಮಾಡಿ ನಾವು ಧ್ವಜವನ್ನು ಹಾರಿಸ್ತೀವಿ, ಸರಿನಾ? ಆಮೇಲೆ ಈಗ ಧ್ವಜ ಏನ್ ಮಾಡ್ಬೇಕ್ರಿ, ಶೋಕಾಚರಣೆ ಮಾಡ್ಬೇಕು, ಹೆಂಗ್ ಮಾಡೋದು?
ಅವರು ಕೂಡ ಒಂದು ವಾರ ಹೇಳಿದ್ದಾರೆ, ಸಮಿತಿ ರಚನೆ ಆಗಿದೆ, ಇದಕ್ಕೊಂದು ಹೇಳ್ತೀನಿ ನಿಮಗೆ, ಧ್ವಜದ ಸಮಿತಿ ಹಿಂಗ್ ಹಿಂಗ್ ಆಯ್ತು ಅಂತ ಹೇಳಿ. ಅದು ಕೂಡ ಏನಪ್ಪಾ ಅಂತಂದ್ರೆ ಧ್ವಜದಕ್ಕಿಂತ ಯಾವುದೇ ವ್ಯಕ್ತಿ ದೊಡ್ಡವರಲ್ಲ ಅಂತ ಹೇಳ್ತಾರೆ. ಹೇಳಿದಾಗ ಅಲ್ಲಿ ಏನಾಗ್ತದೆ, ಇಡೀ ನಮ್ಮ ರಾಷ್ಟ್ರೀಯ ಹಬ್ಬ ಇರೋದ್ರಿಂದ ಪೂರ ಸಂಪೂರ್ಣವಾಗಿ ಧ್ವಜ ಹಾರಿಸ್ಬೇಕು, ರಾಷ್ಟ್ರಗೀತೆ ಆಡ್ಬೇಕು, ನಾಡಗೀತೆ ಆಡ್ಬೇಕು, ಅಲ್ಲಿ ಸಂದೇಶವನ್ನು ಮುಗಿಸ್ಬೇಕು. ಅಲ್ಲಿ ಫ್ಲಾಗ್ ಬೇಸ್ ಅನ್ನು ಬಿಟ್ಟು ಅಲ್ಲಿ ಏನಪ್ಪಾ ಅಂದ್ರೆ ಫ್ಲಾಗ್ ಬೇಸ್ ಅನ್ನು ಬಿಟ್ಟು ಅಲ್ಲಿ ಬಂದು ಆ ವ್ಯಕ್ತಿ ತೀರ್ಕೊಂಡಿರ್ತಾನೆ, ಆತನ ಹೆಸರಿನ ಮೇಲೆ 1 ನಿಮಿಷ ಅಥವಾ 2 ನಿಮಿಷ ಮೌನಾಚರಣೆ ಮಾಡಿ ಆತಗೆ ಗೌರವವನ್ನು ಸಲ್ಲಿಸಬೇಕು. ಸರ್, ಆದ್ರೆ ಆರ್ಡರ್ ಯಾಕೆ ಮಾಡಿತ್ತು ಅವತ್ತೇ ಆ ವ್ಯಕ್ತಿಗೆ ಗೌರವ ಸಲ್ಲಿಸಕ್ಕೆ ಆರ್ಡರ್ ಯಾಕೆ ಮಾಡಿತ್ತು ಅಂತಂದ್ರೆ, ಆ ಒಂದು ಮಹಾನ್ ವ್ಯಕ್ತಿ ಸತ್ರದಲ್ಲಿ ಸತ್ತಿರ್ತಾರೆ, ಇಲ್ಲ ಕಚೇರಿಯಲ್ಲಿ, ಇಲ್ಲಾಂದ್ರೆ ಅವ್ರ ಮನೆಯಲ್ಲಿ, ಇಲ್ಲಾಂದ್ರೆ ಆಸ್ಪತ್ರೆಯಲ್ಲಿ ತೀರ್ಕೊಂಡಿರ್ತಾರೆ. ತೀರಿಕೊಂಡಾಗ ಏನಾಗ್ತದೆ, ಅಲ್ಲಿ ಆ ಆಸ್ಪತ್ರೆ ಆಗಿರ್ಬೋದು, ಆ ಕಚೇರಿ ಆಗಿರ್ಬೋದು, ಆತನಿರ್ತಕ್ಕಂಥ ಮನೆ, ಸರ್ಕಾರಿ ಮನೆ ಇರ್ತದೆ, ಗೌರ್ಮೆಂಟ್ ಆಫೀಸ್ ಮನೆಯಲ್ಲಿ ಕೂಡ ಒಂದು ಆಫೀಸ್ ಇರ್ತದೆ. ಜಿಲ್ಲಾಧಿಕಾರಿ ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮನೆಯಲ್ಲಿ ಕೂಡ ಒಂದು ಆಫೀಸ್ ಇರ್ತದೆ, ಮತ್ತು ವಿಧಾನಸೌಧದಲ್ಲಿ ಕೂಡ ಒಂದು ಆಫೀಸ್ ಇರ್ತದೆ, ಮಿನಿ ವಿಧಾನಸೌಧದಲ್ಲಿ. ಅಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ಒಂದೇ ಧ್ವಜ ಏನಪ್ಪಾ ಅಂದ್ರೆ ಅರ್ಧ ಮಟ್ಟಿಗೆ ಹಾರಿಸಿರ್ತಾರೆ. ಆತನ ಶವ ಎಲ್ಲಿರ್ತದೆ, ಆ ಗ್ರೌಂಡ್ ಅಲ್ಲಿ ಆ ಶವ ಎಲ್ಲಿರ್ತದೆ, ಅಲ್ಲಿ ಮಾತ್ರ ಅವತ್ತಿನ ದಿನ ಅರ್ಧ ಧ್ವಜ ಹಾರಿಸಿರ್ತಾರೆ. ಉಳಿದ ಎಲ್ಲ ಕಡೆ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಧ್ವಜ ಹಾರಿಸ್ತೀವಿ ಈ 4 ದಿನಗಳು. ಆದ್ರೆ ಸರಿನಾ, ಉಳಿದ ಟೈಮ್ನಾಗಂತೂ ಹಾರಿಸ್ತೀವಿ. ಇದು ಮೇನ್ ಮೇನ್. ಅದಾದ್ಮೇಲೆ ಸರ್, ಇದು ರಾಷ್ಟ್ರಧ್ವಜ ಕೊಳೆ ಆಗಿದೆ, ಸ್ವಲ್ಪ ಏನೋ ಹೊಲ್ಸತ್ತಿದೆ, ನಾವೇನಪ್ಪಾ ಅಂದ್ರೆ ವಾಶ್ ಮಾಡ್ಬೋದು ಅಂತ ಕೇಳ್ಬೋದು. ವಾಶ್ ಮಾಡಂಗಿಲ್ಲ, ತೊಳೆಯಂಗಿಲ್ಲ. ಯಾಕಂದ್ರೆ ಈ ರಾಷ್ಟ್ರಧ್ವಜವನ್ನು ನಾವು ದಿನಾಂಕ 22/7/1947ರಲ್ಲಿ 7 ಜನರ ಸಮಿತಿಯನ್ನು ಒಪ್ಪಿಸಿದಂತ ಅವತ್ತು ಅಂಗೀಕಾರ ಮಾಡ್ಕೊಂಡಿವಿ. ಇದು ನಮ್ಮ ರಾಷ್ಟ್ರಧ್ವಜ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದನ್ನು ನಾವೇನಪ್ಪ ಅಂದ್ರೆ ನೆಲದ ಕೆಳಗಡೆ, ಕಾಲಿನ ಕೆಳಗಡೆ ಬೀಳ ಕೊಡಲ್ಲ, ಹರಿಯ.
ಕೇಸರಿ ಯಾವಾಗಲೂ ಮೇಲ್ಗಡೆ ಇರುತ್ತೆ, ಸರಿನಾ? ಮೇಲ್ಭಾಗ, ತಲೆ ಮೇಲಾಗಿರ್ತದೆ. ಇಲ್ಲೇನಪ್ಪ ಅಂದ್ರೆ ಮಡಿಕೆಗಳು.
ಇಷ್ಟು ಮಾಡೋದು ಸರಿನಾ? ಈಗ ಏನ್ ಮಾಡ್ಬೇಕು? ಇದಕ್ಕೆ ಚಿರಿ ಏನಿದೆ ಮೇಲೆ ಪೆನ್ನಾಕಾರವಾಗಿ ಎಡಗೈಯಿಂದ ಪೆನ್ನಾಕಾರವಾಗಿ ಇಟ್ಕೊತೀವಿ. ಕೆಳಗಡೆ ಹಸಿರು ದಾರ ಇದೆ. ಇದೇನಂತಂದ್ರೆ ಸುಮ್ಮ ಸ್ವಲ್ಪ ಟಚಪ್ ಹಾಕಿ, ಭಾಳ ಟೈಟ್ ಆಗಿಲ್ಲ, ಟಚಪ್ ಆಗಿ ಏನಂತಂದ್ರೆ ಎರಡು ಸುತ್ತುಗಳನ್ನ ಹಾಕಿ, ಒಂದು ಎರಡು ಹಾಕಿದ್ರೆ ಈಗ ಎರಡರ ಕೆಳಗಡೆಯಿಂದ ಪ್ಲಸ್ ಮಾಡ್ತೇವೆ. ಎರಡು ಕೆಳಗಿಂದ ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. ಪ್ಲಸ್ ಆಯ್ತಾ? ಆಗಿದೆಯಾ? ಆಗಿದೆಯಾ? ಈಗ ಕೆಳಗಿರ್ತಕ್ಕಂಥ ಹಗ್ಗದ ಅಪೋಸಿಟ್ ಮೇಲಿರ್ತಕ್ಕಂಥ ಅಪೋಸಿಟ್ ಇಂದ ಒಂದು 30% ಟೈಟ್ ಮಾಡ್ಬೇಕು. ಆಲ್ ಟೈಟ್ ಮಾಡ್ಬೋದು. ಮಾಡಿದ್ರೆ ಅಂದ್ರೆ ಜಲ್ದಿ ಹುಚ್ಚಲ್ಲ. ಏನಂದ್ರೆ ಇಷ್ಟೇ, ಒಂದು 30% ಟೈಟ್. ಆಮೇಲೆ ಇದೇನು ಎಕ್ಸ್ಟ್ರಾ ಉಳಿತದಲ್ಲ, ಇದೇನ್ ಮಾಡ್ಬೇಕಂದ್ರೆ ಸಣ್ಣದು ಮಾಡ್ಬೇಕು. ಸಣ್ಣದು ಮಾಡಿದಾಗ ಏನ್ ಮಾಡ್ತದೆ, ಹಿಂಗೆ ಎಳೆಯುವಾಗ ಧ್ವಜವಂದನೆ ಮಾಡುವಾಗ ಹಿಂಗೆ ಬಂದ್ರೆ ಇದು ಸಣ್ಣದು ಮಾಡಿ ಏನಂದ್ರೆ ನೇರವಾಗಿ ಸ್ವಲ್ಪ ಬಿಡಿಸ್ಬೇಕು. ನೀಟಾಗಿ ಬಿಡಿಸಿ ಏನಪ್ಪ ಅಂದ್ರೆ ಈ ತರ ನೀಟಾಗಿ ಇಲ್ಲಿ ಏನಂದ್ರೆ ಸಣ್ಣ ನಡೀತದೆ. ಇಷ್ಟಿಟ್ಟು ಪೂರ ಮೇಲ್ಗಡೆ ಕಳಿಸಿ, ಪೂರ ಮೇಲ್ಗಡೆ ಕಳಿಸಿ, ಪೂರ ಮೇಲ್ಗಡೆ ಕಳಿಸಿ. ಕೆಳಗಡೆ ಏನಪ್ಪ ಅಂದ್ರೆ ರೌಂಡ್ ಆಗಿ ಸುತ್ತಬಹುದು, ಇಲ್ಲ ಮೂರು ಸ್ಟೆಪ್ ಕೂಡ ಕಟ್ಟಬಹುದು. ಮೇನ್ ಕಟ್ಟೋದು ಮಾತ್ರ ಇದನ್ನೇ, ಹೌದಲ್ವಾ? ಮೇನ್ ಕಟ್ಟೋದು ಇದನ್ನೇ. ನಿಂಬಾರ್ದು, ನಿಂಬಾರ್ದು. ಇದು ಮೂರು ಎರಡು. ಹೌದಾ? ಚಪ್ಪಲಿ ಹಾಕೊಳ್ಳಿ, ನಾನು ಏನ್ ಮಾಡ್ಬೇಕು? ಯಾವ ಹಗ್ಗ ಕಟ್ಟಬೇಕು ಈಗ? ಹಸಿನ ಕೈ ಕಟ್ಟಬೇಕು. ಇಲ್ಲಿಂದ ನೇರವಾಗಿ ಯಾರು ಬರ್ಲಿ
ಹೋಗ್ಲಿ.
ಸರಿನಾ?
ಸೇಮ್ ಅದು ಸೇಮ್. ಓಕೆನಾ? ಈಗ ಇದು ಆಯ್ತಲ್ಲ, ಈಗ ಏನ್ ಮಾಡ್ಬೇಕು ಇದನ್ನ? ಇದೇನು ಬ್ಯಾಕ್ ಸೈಡ್ ಕಟ್ಟಿಲ್ಲ, ಇದಕ್ಕೇನಪ್ಪ ಅಂದ್ರೆ ಹಿಂಗೆ ಕಟ್ಬೇಕು. ಈಗೇನಾಯ್ತು? ಹೂವು ಆಯ್ತಲ್ಲ, ಹೂವಾದಾಗ ಎರಡು ಹಗ್ಗಗಳು ಮೇಲೆ ಬಂದ್ಬಿಡ್ತವೆ, ಹೌದಲ್ವಾ? ಈಗೇನಪ್ಪ ಅಂದ್ರೆ ಹಸಿರಿರ್ತಕ್ಕಂಥ ಹಗ್ಗವನ್ನು ಈ ರೀತಿ ತಗೊಂಡ್ಬರ್ಬೇಕು. ತಗೊಂಡು ಬಂದು ಮೊದಲೇ ಕಟ್ಟಿದ್ವಲ್ಲ, ಈ ರೀತಿ ಇಟ್ಕೊಳ್ಳೋದು. ಇಲ್ಲ, 30% ಅಂದ್ರೆ ಟೈಟ್ ಭಾಳ ಟೈಟ್ ಆಗಿ ಭಾಳ ಅಳತೆ. ಈಗ ಮಾಡಿ ಈಗ ಏನ್ ಮಾಡ್ಬೇಕು? ನೀವು ಮೇಲೆ ಹೋದಾಗ ಈಗ ಚಿನಿ ಮೇಲ್ಗಡೆ ಹೊಂದಿದೆಯಾ ಇಲ್ಲ ಅಂತ ನೋಡ್ಕೋಬೇಕು. ಈ ಚಿನಿ ಮೇಲೆ ಹೋಗ್ಬೇಕು. ಈ ಚಿನಿ ಕಟ್ಟಿರ್ತಕ್ಕಂಥ ಹಗ್ಗ ಮೇಲೆ ಹೊಂದಿದೆಯಾ ಇಲ್ಲ ಅಂತ ನೋಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಏನಪ್ಪ ಅಂದ್ರೆ ಪೂರ ಮೇಲೆ ಕಟ್ಟಬೇಕು. ಮೇಲೆ ಹೋಗ್ತದೆ. ಈ ಧ್ವಜದಲ್ಲಿ ಏನೇನು ಕಾಣಿಸ್ತದೆ? ಇದರಲ್ಲಿ ಏನ್ ಮಾಡಿರ್ತಾರೆ? ಹೂವು ಹಾಕಿರ್ತಾರೆ, ತೆಂಗಿನಕಾಯಿ ಹಾಕಿರ್ತಾರೆ, ಏನ್ ಹಾಕಿರ್ತಾರೆ, ಕಲೆ ಹಾಕಿರ್ತಾರೆ. ಇಂಥ ಧ್ವಜಗಳು ನಾವು ಕಟ್ಟಕ್ಕೆ ಬರುವುದಿಲ್ಲ. ಓಕೆನಾ? ಇದೇನಪ್ಪ ಅಂದ್ರೆ ಸರ್ಟಿಫೈಡ್ ಇದೆ, ಬರೀ ಖಾಲಿ ಬಣ್ಣ ಇದೆ, ಆದ್ರೆ ಏನಂದ್ರೆ ಪೂರ ಬಣ್ಣಗಳು ಏನಂದ್ರೆ ಸರಿಯಾಗಿಲ್ಲ. ಮತ್ತೆ ಏನಂದ್ರೆ ISI mark ಇಲ್ಲ. ಇಂಥ ಧ್ವಜಗಳು ಯಾಕೆ ತಯಾರು ಮಾಡ್ತಾರೆ ಸರ್ ಅಂತ ಅನ್ಬೋದು. ನಾವು ಶಾಲಾ ಕಾಲೇಜುಗಳಲ್ಲಿ ಡ್ರಾಮಾ ಮಾಡೋಕ್ಕೆ, ಪ್ರಭಾತ್ ಫೇರಿಗೆ ಹೋಗೋಕ್ಕೆ, ಅಥವಾ ಕ್ರಿಕೆಟ್ನಲ್ಲಿ ಬಳಸುವಾಗ, ಅಥವಾ ಸ್ಪೋರ್ಟ್ಸ್ ಅಲ್ಲಿ ಬಳಸುವಾಗ ನಮ್ಮ ಇಂಡಿಯಾದ ಧ್ವಜಗಳು ಏನಾದರೂ ಸಿಕ್ಸ್ 4 ಹೋದಲ್ವಾ, ಅವ್ರು ಗೆದ್ದಾಗ ಇಂಥ ಧ್ವಜಗಳು ಏನಪ್ಪ ಅಂದ್ರೆ ಹಾರ ಹಾಕ್ತಾರೆ ಅಥವಾ ಧ್ವಜದ ಮೇಲೆ ಹಾಕಿ ಬರ್ತಾರೆ, ಹೌದಲ್ವಾ? ಅಂತಂದ್ರೆ ಅಲ್ಲಿ ಬಳಸ್ತಾರೆ. ಆದ್ಮೇಲೆ ನಾವು ಸಾಧ್ಯತೆ ಬರ್ತೀರಾ ಅಂತ ಹೇಳಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇನೆ. ನನ್ನ ವಿಷಯವನ್ನು ಇಲ್ಲಿಗೆ ಮುಗಿಸ್ತೇನೆ. 2 ನಿಮಿಷದಲ್ಲಿ ಏನಾದರೂ ಕ್ವಶನ್ ಕೇಳಿದ್ರೆ ಕೇಳಿ. ಡೌಟ್ ಏನಾದರೂ ಪ್ರಶ್ನೆ ಕೇಳಿದ್ರೆ ಹೇಳಿ. ಆದಷ್ಟು ಕವರ್ ಮಾಡೋಕೆ ಪ್ರಯತ್ನ ಮಾಡಿದ್ದೀನಿ. ನಮ್ಮ ಇಲಾಖೆಯ ಪರವಾಗಿ ನಮ್ಗೆ ಆದೇಶ ಮಾಡಿದ್ರು, ನೀವು ಶಾಲೆಗಳಿಗೆ ಉಚಿತ ಆಯ್ಕೆಯನ್ನು ಮಾಡ್ಕೊಂಡು ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಮಾಡಿದ್ರು. ನನಗೆ ಅವಕಾಶ ನೀಡಿದ ಪ್ರಿನ್ಸಿಪಾಲ್ರಿಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ಈ ಒಂದು ವಿಷಯವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಎಲ್ಲ ಪರಿಪೂರ್ಣವಾಗಿ ಧ್ವಜವನ್ನು ಯಾವ ರೀತಿ ಕಟ್ಟಬೇಕು ಮತ್ತು ಅದು ಕೊಳೆ ಆದಾಗ ಯಾವ ರೀತಿ ಯೂಸ್ ಮಾಡಬಾರ್ದು ಮತ್ತು ಬಟ್ಟೆ ನೀಟಾಗಿ ಮಾತ್ರ ತೊಳಿಬೇಕು, ಅಂಥ ಧ್ವಜಗಳನ್ನು ಯಾವ ರೀತಿ ಬಳಸಬಾರ್ದು. ಸೊ ಒಳ್ಳೆ ರೀತಿಯಾಗಿ ಒಳ್ಳೆಯ ನಮ್ಮ ಮಕ್ಕಳಿಗೆ ಮನಮುಟ್ಟುವಾಗಿ ರಾಷ್ಟ್ರ ಧ್ವಜದ ಬಗ್ಗೆ, ಅದರ ಕಲರ್ ಬಗ್ಗೆ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಸವಿಸ್ತರವಾಗಿ ಮಾತನಾಡಿದ ಧನ್ಯವಾದಗಳು. ಈಗ ಸಮಯ ಆಗಿಲ್ಲ, ಅದಕ್ಕಾಗಿ ನಮ್ಮ ಶಾಲೆಯ ಪ್ರಾರ್ಥನೆಗಳು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದಾರೆ. ಈ ಒಂದು ಅಧ್ಯಕ್ಷ ಭಾಷಣವನ್ನು ಮಾಡುವ ಮೂಲಕ ಮಕ್ಕಳನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ಳುತ್ತೇನೆ.
ಕರ್ನಾಟಕ ಸರ್ಕಾರ ಭಾರತೀಯ ಸೇವಾದಳ ಮತ್ತು ಭಾರತ ಸೇವಾದಳ ಜಿಲ್ಲಾ ಸಮಿತಿ ಯಾದಗಿರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಯಾದಗಿರಿ ಇವರ ಸಂಯುಕ್ತಾಶ್ರಯದಲ್ಲಿ ಸೇವಾದಳದ ಶತಮಾನೋತ್ಸವದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸೈಯದ್ ಅಮರುದ್ದೀನ್ ಜಿಲ್ಲಾ ಸಂಚಾಲಕರು, ಭಾರತ ಸೇವಾದಳ ಯಾದಗಿರಿ ಇವರೇ, ಹಾಗೂ ಇನ್ನೊಬ್ಬ ಅತಿಥಿಯಾಗಿ ವಿಶೇಷವಾಗಿ ಬಂದಿರತಕ್ಕಂಥ ಶ್ರೀ ರಂಗನಾಥ್ ಪಲ್ಲೆ, ವಿಭಾಗೀಯ ಸಂಯೋಜಕರು, ರಕ್ಷಾ ಫೌಂಡೇಶನ್ ಯಾದಗಿರಿ ಇವರೇ, ಮತ್ತು ರಾಜೀವ್ ಬಾಲಾಜಿ ಸಂಪನ್ಮೂಲ ಭಾರತ ಸೇವಾದಳ ಯಾದಗಿರಿ ಇವರೇ, ಮತ್ತು ನನ್ನ ಸಹೋದ್ಯೋಗಿಗಳೇ ಮತ್ತು ಮುದ್ದು ಮಕ್ಕಳೇ, ಈ ದಿನ ಈ ಭಾರತೀಯ ಸೇವಾದಳವನ್ನು ವಿಜಯವಾಡದಲ್ಲಿ ಯಾರು ಹಾಕಿದ್ರು, ಅವ್ರ ಜೀವನ ಚರಿತ್ರೆ ಹೇಳಿದ್ರು, ರೋಮಾಂಚನ ಆಗ್ತದೆ ಮಕ್ಕಳಿಗೆ ಪ್ರತಿ ವರ್ಷಕ್ಕೆ. ಮೊದಲೆಲ್ಲ ಹೇಳೋದು ನೋಡಿದ್ರೆ ಮಕ್ಕಳಿಗೆ ಸಿನಿಮಾ ನೋಡೋದಲ್ಲ, ಸೀರಿಯಲ್ ಆಗಿ ಎಲ್ಲ ಅವ್ರ ಜೀವನ ಚರಿತ್ರೆ. ಅವರು ಯಾರು? ನಾರಾಯಣ ಸುಭಾಷ್ ಹರ್ಡೇಕರ್. ಅವ್ರು ಹುಟ್ಟಿದ್ದು ಊರು ಹಾವೇರಿ ಜಿಲ್ಲೆ ತಿಳುವಳಿ. ತಿಳುವಳಿ ನಾನು ನೋಡಿ, ನಾನು ಹತ್ರ ಇದ್ದು ಎಂತ ಮಾತು ನೋಡಿಲ್ಲ. ನನಗೆ ಬಹಳ ಬಹಳ ಭಾವುಕ. ಅವ್ರು ಹೇಳೋದೆಲ್ಲ ಕೇಳಿದ್ರೆ ನಮ್ಮೂರಿಂದ 80 ಕಿಲೋಮೀಟರ್, 100 ಕಿಲೋಮೀಟರ್ ಒಳಗೆ ತಿಳುವಳಿ, ಒಳ್ಳೆ ಮಲೆನಾಡು ಪ್ರದೇಶ, ತಿಳುವಳಿಕೆ ಭಾಗ.
ಆ ಚಳುವಳಿಯಲ್ಲಿ ಇಂಥ ನಾರಾಯಣ ಸುಭಾಷ್ ರಾವ್ ಹರ್ಡೇಕರ್ ಅವರು ಜನಿಸಿದ್ರು ಅಂತ ಕೇಳಿದ್ರೆ ಬಹಳ ಸಂತೋಷ ಆಯ್ತು. ಜೊತೆಗೆ ಅವರು ಸಾಧಕರಿಗೆ ಮರಿಬಾರ್ದು, ಆ ತರ ಬಿಡಿಸಿ ಹೇಳಿದ್ರು. ಯಾಕಂದ್ರೆ ನಿಜವಾದ ಸಾಧಕರು. ಪದ್ಮಭೂಷಣ ತರ್ತಿದೆ ಅವರಿಗೆ. ನೋಡ್ರಿ ಅಲ್ಲಿ ಪದ್ಮಭೂಷಣ ಸಾಮಾನ್ಯನ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿ ಅದು ಪದ್ಮಭೂಷಣ ಪ್ರಶಸ್ತಿ. ಅದರಲ್ಲಿ ಒಂದು ಅಂತ ಪ್ರಶಸ್ತಿ ಪಡೆದ್ರು. ಅವ್ರ ಬಾಲ್ಯ ಜೀವನವನ್ನು ಎಳೆ ಎಳೆಯಾಗಿ ಅಚ್ಚುಕಟ್ಟಾಗಿ ನಡೀತಿದೆ ಅನ್ನೋ ನಮ್ಮೆದುರಿಗೆ ಅನ್ನೋ ತರ ಬಿಡಿಸಿದ್ರು ಸರ್ ಅವರು. ಅವರು ಹೇಳುವ ಶೈಲಿ ಅತಿ ಅದ್ಭುತವಾಗಿತ್ತು, ಮನ ಮುಟ್ಟುವಂತೆ ಇತ್ತು ಮತ್ತು ಮನ ಕಲಕುವಂತೆ ಅವರ ಜೀವನ ಚರಿತ್ರೆ ಇದೆ. ಮನ ಕಲಕಿತು. ನೀವು ಭಾವನೆಗಳಿಂದ ಕೇಳ್ರಿ, ಸುಮ್ಮನೆ ಕಿವಿಲಿಂದ ಕೇಳಬೇಡ್ರಿ. ಆ ವ್ಯಕ್ತಿ ಜೀವನ ಮರಿಬಾರದು. ಸ್ವತಂತ್ರ ಹೋರಾಟದ ಒಂದು ಮುಖ್ಯ ಪಾತ್ರದಲ್ಲಿ ನಿಂತ ವ್ಯಕ್ತಿಗಳು ಎಷ್ಟು ಹೋಗಿದ್ದಾರೆ, ಕೆಲವು ಹೆಸರು ಅಳಿಸಿ ಹೋಗಿದ್ದಾವೆ ಅಂತ ಹೇಳಿದ್ರು ಸರ್ ಅವರು. ನಿಜ ಅದು. ಅವ್ರು ಹೇಳೋ ಲೆಕ್ಕ ನೋಡಿದ್ರೆ ಇವ್ರ ಹೆಸರು ಬಹಳ ಜನಕ್ಕೆ ಗೊತ್ತೇ ಇಲ್ಲ. ಇವತ್ತು ಎಲ್ಲ ಕೇಳಿದಾಗ ನಮ್ಮ ಮಕ್ಕಳು ಎಷ್ಟು ಭಾಗ್ಯಶಾಲಿಗಳು, ಎಷ್ಟು ಪುಣ್ಯಶಾಲಿಗಳು ಅನಿಸ್ತದೆ. ಇಂಥ ಕಾರ್ಯಕ್ರಮ ಪಠ್ಯೇತರ ಚಟುವಟಿಕೆ ಒಳಗೆ ಬರ್ತವು. ಇವನೇನ್ ಕಾರ್ಯಕ್ರಮ ಮಾಡ್ತಾರಪ್ಪ, ದಿನ ಒಂದ್ ಕಾರ್ಯಕ್ರಮ ಮಾಡ್ತಾರಂತ ಕೆಲವರಲ್ಲಿ ಬರಬಾರ್ದು. ಅದು ಬಂದಿದೆ, ಬರಬಾರ್ದು. ಬಂದರೆ ಅವರು ಜ್ಞಾನದ ಪರಮಾವಧಿ ಎಷ್ಟೈತೆ ಅಂತ ತಿಳಿಸ್ತದೆ. ಈ ಕಾರ್ಯಕ್ರಮದಿಂದ ಮಕ್ಕಳಲ್ಲಿ ಬುದ್ಧಿ ಜಾಗೃತಿ ಆಗ್ತದೆ, ಆತ್ಮಶಕ್ತಿ ಉದ್ದೀಪನಗೊಳ್ತದೆ, ಪ್ರಜ್ಞೆ ಜಾಗೃತ ಆಗ್ತದೆ, ದೇಶ ಪ್ರೇಮ ಬೆಳಿತೈತಿ, ರಾಷ್ಟ್ರ ಪ್ರೇಮ ಬೆಳಿತೈತಿ. ಮತ್ತೆ ಈ ನಮ್ಮ ಪವಿತ್ರವಾದಂಥ ರಾಷ್ಟ್ರಧ್ವಜ, ಇದು ನಮ್ಮ ಆತ್ಮ, ನಮ್ಮ ದೇಶದ ಆತ್ಮ ರಾಷ್ಟ್ರಧ್ವಜ ಅಂದ್ರೆ. ಅದಕ್ಕೆ ಎಷ್ಟು ನಾವು ಗೌರವ ಕೊಟ್ಟರು ಕಡಿಮೆ. ಹರ್ಡೇಕರ್ ಅವರು ಒಂದು ಜೀವನ ಚರಿತ್ರೆಯಲ್ಲಿ ಮೆಲುಕು ಹಾಕಂತ ವಿಷಯ ಅಂದ್ರ 12 ಜನ ಮಕ್ಕಳು ಅಂದ್ರೆ 14 ಜನ ಮಕ್ಕಳು ಅವರು. ಅವಾಗ ಅವರ 6 ಜನ ತಮ್ಮಗಳು ಅಣ್ಣಗಳು ಸಾಯ್ತಾರ, ಪ್ಲೇಗ್ ಬಂದು ತಂದೆ ಸಾಯ್ತಾರ, ತಾಯಿ ಉಳಿತಾಳ. ಮತ್ತೆ ಒಂದ್ಸಾರಿ ಪ್ಲೇಗ್ ಬಂದಾಗ ತಾಯಿ ಯಾರೋ ಮನೆ ಬಿಟ್ಟು ಎಲ್ಲೇ ಹೋದ್ರು, ಅವರು ತಿರ್ಕೊಂಡು ಹೋದ್ರು. ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ತಾಯಿ ತಂದೆ ಉಳಿದ್ರು ಒಬ್ರು ಅಂದ್ರು ಹರ್ಡೇಕರ್ ಅವರೊಬ್ರು. ಅಂತ ಪುಣ್ಯಾತ್ಮ ತನಗೆ ಸ್ಕೂಲಿಗೆ ಹೋಗಕ್ಕೆ ಯಾವ ಗೌರ್ಮೆಂಟ್ ನಿಮ್ಮಂತ ಅನುಕೂಲ ಅಂತ ಶಾಲೆಗಳು ಅವ್ರಿಗೆ ಪುಣ್ಯ ಸಿಗ್ತಿಲ್ಲ. ಬಹಳ ಕಷ್ಟದಿಂದ ಸಾಬೂನು ಮಾರಿ, ಆ ಸಂತೆಗೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಸಾಬೂನು ಮಾರಿ ಆ ರೊಕ್ಕದ ಬಂದ್ ಲಾಭದಾಗ ಸಾಲಿ ಫೀಸ್ ಕಟ್ಟಿ ಬಟ್ಟೆ ಬರಿ ತಗೊಂಡು ಅವ್ರು ಓದಿ ಮುಂದಕ್ಕೆ ಬಂದ್ರು. ಎಷ್ಟು ಎಚ್ಚರ ಕೊಡ್ಬೇಕು ನೀವೆಲ್ಲ ಗೊತ್ತಾ? ನಿಮಗೆಲ್ಲ ಕೊಟ್ಟೈತಿ, ಇಷ್ಟೆಲ್ಲ ಕೊಟ್ರೆ ನೀವು ಓದ್ತೀರಾ? ಓದಲ್ಲ. ಏನೋ ನೆಪ ಹೇಳೋದು, ಊರಿಗೆ ಹೋಗೋದು. ಹರ್ಡೇಕರ್ ಜೀವನ ನೆನಪು ಮಾಡ್ಕೇರಿ, ನಿಮ್ಗೆ ಗೊತ್ತಾಗ್ತದೆ. ಮಕ್ಕಳಿಗೆ ಬಹಳ ಇದು ಅತಿ ಅಮೂಲ್ಯವಾದ ಅಂತ ಹೇಳಿದ್ರು ಸರ್, ಹೇಳಿದ್ರು. ಬಹಳ ಸಂತೋಷ ಅಂತ ಅವ್ರು ಹೇಳೋದು ಕೇಳಿ ನನಗೆ. ನಮ್ಮ ಮಕ್ಕಳಿಗೆ ಒಳ್ಳೆ ಸರಿಯಾದ ಹೇಳ್ತಾ ಇದಾರೆ ಅವ್ರ ಜೀವನ ಚರಿತ್ರೆ. ಹರ್ಡೇಕರ್ ಅವರು ಸ್ವಂತ ಬಟ್ಟಿ ಬುಕ್ಕ ಫೀಸು ತಾವೇ ದುಡಿದು ತಮ್ಮ ಗೌರವದಿಂದ ಬಾಲ್ಯದಲ್ಲೇ. ನಾವೇನಾರ ತಂದೆ ತಾಯಿ ಕಳ್ಕೊಂಡು ಎಲ್ಲ ಕಳ್ಕೊಂಡು ನಾವು ಹುಚ್ಚರಾಗಿ ಹೋಗ್ಬಿಡ್ತೀವಿ. ನಮ್ಗೆ ಅಣ್ಣ ತಮ್ಮ ಎಲ್ಲ ತಂದೆ ತಾಯಿ ಇಲ್ಲ ನಾವು ಅನಾಥರ ಬಂದು ಏನಾರ ಏನಾರ ಆಗಿ ಹೋಗ್ಬಿಡ್ತೀವಿ. ಆದ್ರೆ ಅವ್ರು ಹಂಗಾಗ್ಲಿಲ್ಲ. ಅವರಲ್ಲಿ ಎಷ್ಟು ಆತ್ಮಶಕ್ತಿ ಇತ್ತು, ಎಷ್ಟು ವಿಶ್ವಾಸ ಇತ್ತು ಅವ್ರಿಗೆ, ಆತ್ಮವಿಶ್ವಾಸ. ನಾನೇನಾದ್ರೂ ಸಾಧಿಸ್ಬೇಕು, ನಾನೇನಾದ್ರೂ ಸಾಧಕನಾಗ್ಬೇಕಂತ ಸಾಧನೆ ಮಾಡಿ ಗುರಿ ಇಟ್ರು. ನಿಮ್ಮಲ್ಲಿ ಎಲ್ಲರೂ ಇದೀರಿ ಅಂತ, ನೀವೆಲ್ಲರೂ ಶ್ರೇಷ್ಠರೇ. ಹರಡೇಕರ್ ಎಷ್ಟು ಶ್ರೇಷ್ಠನೋ ನಿಮ್ಮಲ್ಲಿನ ಆತ್ಮ ಅದಕ್ಕೂ ಜಾಗೃತಿ ಆಗಿ ಅಷ್ಟು ಶ್ರೇಷ್ಠ ಅದೀರಿ. ಆದ್ರೆ ಅವರ ಗುರಿಯನ್ನ ನೀವು ಇಟ್ಕೋವಲ್ರಿ. ಆ ಥರ ನಾವು ಓದ್ಬೇಕು, ನಾವು ಚೆನ್ನಾಗ SSLC ಪ್ರತಿಯೊಂದು ಕ್ಲಾಸ್ನಲ್ಲಿ ನಾವು ಒಳ್ಳೆ ಅಂಕಗಳು ತಗೋಬೇಕು. ನಾವು ಇಂಥರ ಆದರ್ಶ.